ಸಿದ್ದರಾಮಯ್ಯ ರಾಜೀನಾಮೆಗೆ ಮಾಜಿ ಕೇಂದ್ರ ಸಚಿವ ಆಗ್ರಹ. ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಅವರ ರಾಜೀನಾಮೆಗೆ ಸ್ವಪಕ್ಷೀಯರೇ ಕಾಯುತ್ತಿದ್ದಾರೆ. ಇದು ಬಿಜೆಪಿಯ ಹೋರಾಟದ ಫಲ. ಸಿದ್ದರಾಮಯ್ಯ ಅವರಿಗೆ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ. ಸಿದ್ದರಾಮಯ್ಯ ಅವರಿಗೆ ಕಾನೂನು ಮೇಲೆ ನಂಬಿಕೆ ಇಲ್ಲ. ಕೃಷ್ಣರಾಜನಗರದಲ್ಲಿ ಕೇಂದ್ರದ ಮಾಜಿ ಸಚಿವರು ಆದ ಭಗವಂತ ಖೂಬಾ ಅವರು ಬಿಜೆಪಿ ಸದಸ್ಯತ್ವ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರ ಸತ್ಯವಾಗಿದ್ದು, ಅವರು ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಲೇಬೇಕು. ಹೈಕಮಾಂಡ್ ಸೇರಿ ರಾಜ್ಯದ ಸಚಿವರುಗಳು, ಶಾಸಕರು ಮೇಲ್ನೋಟಕ್ಕೆ ಬೆಂಬಲ ಕೊಡುವುದಾಗಿ ತಿಳಿಸುತ್ತಿದ್ದಾರೆ. ಬಿಜೆಪಿ ವಿಜಯೇಂದ್ರ ನೇತೃತ್ವದಲ್ಲಿ ಪಕ್ಷ ಸಂಘಟನೆ ಉತ್ತಮ ಸ್ಥಿತಿಯಲ್ಲಿ ಸಾಗ್ತಾ ಇದೆ ಎಂದರು. ಇನ್ನು ಕೃಷ್ಣರಾಜನಗರದಲ್ಲಿ ಕೇಂದ್ರದ ಮಾಜಿ ಸಚಿವರು ಆದ ಭಗವಂತ ಖೂಬಾ ಅವರು ಬಿಜೆಪಿ ಸದಸ್ಯತ್ವ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದರು.
ಬಿಜೆಪಿಯಲ್ಲಿ ನಡೀತಿರುವಂತಹ ಇತ್ತೀಚಿನ ಬೆಳವಣಿಗೆಗಳ ಕುರಿತು ಮಾಹಿತಿಯನ್ನು ತಗೊಳ್ಳೋಣ. ನಮ್ಮೊಟ್ಟಿಗೆ ಕೇಂದ್ರದ ಮಾಜಿ ಸಚಿವರಂತಹ ಶ್ರೀಯುತ ಭಗವಂತ್ ಖೂಬಾ ಇದ್ದಾರೆ. ಸರ್ ನಮಸ್ಕಾರ. ಈಗಷ್ಟೇ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಡೆದಂತಹ ಮೂಡ ಹಗರಣದ ಒಂದು ಏನು ಹಿನ್ನೆಲೆ ಇದೆ, ಅದರ ಆಧಾರದ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದರ ತಾರ್ಕಿಕ ಅಂತ್ಯಕ್ಕೆ ಬಿಜೆಪಿಯ ಮತ್ತೊಂದು ಹೋರಾಟ ಏನಾದ್ರು ಮಾಡುತ್ತಾ ಸರ್?
ಸಿದ್ದರಾಮಯ್ಯನವರ ಸುಮಾರು ನಲವತ್ತು ವರ್ಷಗಳ ಸುದೀರ್ಘ ರಾಜಕೀಯ ಮತ್ತು ರಾಜ್ಯದ ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳಾಗಿ ಸ್ವತಃ ಹೇಳ್ಕೊಳ್ತಾ ಇದ್ದರು, ನನ್ನ ಮೇಲೆ ಜೀ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ. ಆದರೆ ಮೈಸೂರಿನ ಮೂಡ ಹಗರಣದಲ್ಲಿ ನೇರವಾಗಿ ಅವರು ಲಾಭ ಪಡೆದುಕೊಂಡಿದ್ದಾರೆ ಅನ್ನಂತ ರಾಜ್ಯಪಾಲರು ವಿಚಾರಣೆಗೆ ಅನುಮತಿ ಕೊಟ್ಟಿದೆ. ಅದನ್ನು ಪ್ರಶ್ನಿಸಿದರೆ ಹೈಕೋರ್ಟ್ನಲ್ಲಿಯೂ ಕೂಡ ರಾಜ್ಯಪಾಲರ ನಡೆ ಎತ್ತಿಡಿದಿದೆ. ಮತ್ತು ನಿನ್ನೆ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿಯೂ ಕೂಡ ಸಿದ್ದರಾಮಯ್ಯನವರ ಮೇಲೆ ಎಫ್ ಐ ಆರ್ ಮಾಡಬೇಕು ಅಂತ ಲೋಕಾಯುಕ್ತಕ್ಕೆ ಆದೇಶವನ್ನು ಮಾಡಿದೆ. ಹೀಗಾಗಿ ಇವತ್ತ ಸಿದ್ದರಾಮಯ್ಯನವರು ಎ ಒನ್ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ. ಸಿದ್ದರಾಮಯ್ಯನವರಿಗೆ ಭಾರತೀಯ ಜನತಾ ಪಕ್ಷ ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆಯನ್ನು ಮಾಡಿ ಜನಜಾಗೃತಿಯನ್ನು ಮಾಡ್ತು. ನೈತಿಕತೆ ಇದ್ದರೆ ಭಂಡತನ ಮಾಡಲಾರ್ಗತ್ಲೆ ಒಂದೇ ಒಂದು ನಿಮಿಷ ನೀವು ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಯುವಂಥದ್ದು ಅದು ಸರಿಯಲ್ಲ. ಸಾರ್ವಜನಿಕ ಜೀವನದಲ್ಲಿ ಜನರ ಭಾವನೆಗಳಿಗೆ ನಾವು ಸ್ಪಂದಿಸಿದಾಗ ಮಾತ್ರ ನಾವು ನೇತಾರರಾಗಿ ನಮ್ಮ ವರ್ಚಸ್ಸು, ನಮ್ಮ ವ್ಯಕ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಹೀಗಾಗಿ ಕರ್ನಾಟಕ ಇಡೀ ದೇಶದಲ್ಲಿಯೇ ಪ್ರ ಪ್ರಬುದ್ಧ ಜನರ ರಾಜ್ಯವಾಗಿದೆ. ಹೀಗಾಗಿ ಈಗ ನೀವು ಭಂಡತನ ತೋರ್ಲಾರ್ದೇ, ಕೆಟ್ಟ ಸಂಸ್ಕೃತಿಯನ್ನು ಮತ್ತೆ ಅದಕ್ಕೆ ಹುಟ್ಟು ಹಾಕ್ಲಾರ್ದೇ ತಕ್ಷಣವಾಗಿ ರಾಜೀನಾಮೆ ಕೊಡಬೇಕಂತ ಭಾರತೀಯ ಜನತಾ ಪಕ್ಷ ಈಗಾಗಲೇ ದೊಡ್ಡ ಪ್ರಮಾಣದಲ್ಲಿ ಕಳೆದ ನಾಲ್ಕು ದಿವಸದಿಂದ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕೂಡ ಪ್ರತಿಭಟನೆಯನ್ನು ಮಾಡಿದೆ.
ಆದರೆ ಇವತ್ತು ಅವ್ರು ಮುಖ್ಯಮಂತ್ರಿಯವರು ರಾಜೀನಾಮೆಯನ್ನು ಕೊಡೋದಿಲ್ಲ ಅಂತ ಹೇಳ್ತಾರೆ. ಅವ್ರ ಬೆಂಬಲಕ್ಕೆ ಹೈಕಮಾಂಡ್ ಕೂಡ ನಿಂತಿದೆ. ಆದರೆ ಇದಕ್ಕೆ ಪ್ರತಿಕ್ರಿಯೆಯಾಗಿ ಬಿಜೆಪಿ ಮತ್ತೊಂದು ಹೋರಾಟನ ಪ್ರಾರಂಭ ಮಾಡುತ್ತಾ?
ಕಾಂಗ್ರೆಸ್ಸು ಅದ್ರ ಡಿ ಎನ್ ಎನೇ ಭ್ರಷ್ಟಾಚಾರ.
ಹೀಗಾಗಿ ಅವರ ಹಿಂದೆ ಬೆನ್ನ ಹಿಂದೆ ನಿಂತಿದೆ ಅಂದರೆ ಅದೇನು ಆಶ್ಚರ್ಯ ಪಡುವಂಥದ್ದೇನಲ್ಲ. ಆದರೆ ಸಿದ್ದರಾಮಯ್ಯ ಆಗಲಿ, ರಾಹುಲ್ ಗಾಂಧಿ ಆಗಲಿ, ಮಲ್ಲಿಕಾರ್ಜುನ್ ಖರ್ಗೆ ಆಗಲಿ, ನಾವು ಸಂವಿಧಾನದ ರಕ್ಷಕರು, ರಕ್ಷಣೆಯನ್ನು ಮಾಡ್ತೀವಿ ಅಂತ ಹೇಳ್ತಾರೆ, ಪ್ರಜಾಪ್ರಭುತ್ವವನ್ನು ಉಳಿಸ್ತೀವಿ ಅಂತ ಹೇಳ್ತಾರೆ, ಈ ನೆಲದ ಕಾನೂನುಗಳಿಗೆ ಗೌರವಿಸ್ತೀವಿ ಅಂತ ಹೇಳ್ತಾರೆ. ಹಾಗಾದರೆ ಭ್ರಷ್ಟಾಚಾರದಲ್ಲಿ ನೇರವಾದಂಥ ಆರೋಪ ಅಷ್ಟೇ ಅಲ್ಲ, ಇವತ್ತು ಎಫ್ ಐ ಆರ್ ಆಗಿದೆ. ಸಂವಿಧಾನದ ಮೇಲೆ ನಿಮಗೆ ಗೌರವ ಇದ್ದರೆ ತಕ್ಷಣವಾಗಿ ರಾಜೀನಾಮೆ ಕೊಡಬೇಕು. ಪ್ರಜಾಪ್ರಭುತ್ವಕ್ಕೆ ನಿಮಗೆ ಗೌರವಿಸಿದರೆ ರಾಜೀನಾಮೆ ಕೊಡಬೇಕು. ಮತ್ತು ಈ ದೇಶದ ನೆಲದ ಕಾನೂನಿಗೆ, ನ್ಯಾಯಾಲಯಕ್ಕೆ ಗೌರವಿಸಬೇಕಾದ್ರೆ ತಕ್ಷಣವಾಗಿ ರಾಜೀನಾಮೆಯನ್ನು ಕೊಡಬೇಕು. ಇದು ನೈತಿಕತೆ ಇರುವಂಥ ರಾಜಕೀಯ ಪಕ್ಷದ ಮತ್ತು ನೇತಾರರ ಹೊಣೆ.
ಆದರೆ ಇವತ್ತು ಸನ್ಮಾನ್ಯ ಮಾಜಿ ಈಗ ಹಾಲಿ ಹಾಲಿ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನು ನೀಡೋದಿಲ್ಲ, ಇಡೀ ರಾಜ್ಯದ ಜನತೆ ಮತ್ತು ಇಡೀ ಮಂತ್ರಿಮಂಡಲ ಕೂಡ ನಾವು ಅವ್ರು ಸಪೋರ್ಟ್ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಅದು ಎಷ್ಟರ ಮಟ್ಟಿಗೆ ಸ- ಸತ್ಯನಾ ಸುಳ್ಳ ಸರ್?
ಆಲಿಬಾಬಾ ಚಾಲೀಸ್ ಚೋರ್ ಅವರೆಲ್ಲ ಒಟ್ಟಿಗಿರವ್ರೆ, ಅದೇ ಹೊಸದೇನಲ್ಲ. ಆದರೆ ರಾಜ್ಯದ ಜನತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾವ ವಿಚಾರಗಳನ್ನು ಇಟ್ಕೊಂಡು ಮತವನ್ನು ಹಾಕ್ತೋ ತಕ್ಷಣವಾಗಿಯೇ ಎಲ್ಲರಿಗೆ ಭ್ರಮ ನಿರಸನ ಆಗುವ ರೀತಿಯಲ್ಲಿ, ಪಶ್ಚಾತ್ತಾಪ ಆಡುವ ಪಶ್ಚಾತ್ತಾಪ ಪಡುವ ರೀತಿಯಲ್ಲಿ ಕಳೆದ ಹದಿನಾರು ತಿಂಗಳಿನಿಂದ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ. ಅದರಲ್ಲಿ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ, ಓಲೈಕೆ ರಾಜಕಾರಣ ಶಿಖರಕ್ಕೆ ಮುಟ್ಟಿದೆ, ಜಾತಿಗಳಲ್ಲಿ ಮತ್ತು ಧರ್ಮಗಳಲ್ಲಿ ಒಡೆದಾಳುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಹಿಂದುಳಿದಂಥ ಮತ್ತು ಎಸ್ ಸಿ ಎಸ್ ಟಿಗಳ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಅಲ್ಪಸಂಖ್ಯಾತರ ಓಲೈಕೆಯಾಗಿ ರಾಜಕಾರಣವನ್ನು ಮಾಡ್ತಿದ್ದಾರೆ. ಹೀಗಾಗಿ ಇವತ್ತ ಕಾಂಗ್ರೆಸ್ಸಿನ ಮೇಲೆ ಈ ಕರ್ನಾಟಕದ ಏಳು ಕೋಟಿ ಜನರ ವಿಶ್ವಾಸವನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದಾರೆ. ಇವತ್ತು ಬೇಕಾದರೂ ಕೂಡ ಚುನಾವಣೆಗೆ ಹೋದರೆ ಅವರಿಗೊಂದು ಐವತ್ತು ಸೀಟ್ ಕೂಡ ಬರಲ್ಲ.
ಈಗ ಸನ್ಮಾನ್ಯ ರಾ ವಿಜಯೇಂದ್ರ ಅವರ ಮೇಲೆ ಆರೋಪ ಕೇಳಿ ಬರ್ತಾ ಇದೆ, ನಾವು ಯಾವುದೇ ಕಾರಣಕ್ಕೂ ಅವ್ರ ನಾಯಕತ್ವವನ್ನು ಒಪ್ಕೊಂಡಿಲ್ಲ ಅಂತ ಬಿಜೆಪಿ ಆಪ್ತ ವಲಯದಲ್ಲಿ ಈ ಪ್ರಶ್ನೆ ಮೂಡಿ ಬರ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳಿ?
ನೋಡಿ, ಗೊತ್ತಾ, ನಮ್ಮ ರಾಜ್ಯಾಧ್ಯಕ್ಷರಿದ್ದಾರೆ, ಪ್ರಶ್ನೆನೇ ಇಲ್ಲ, ನಾಯಕತ್ವದ ಪ್ರಶ್ನೆನೇ ಬರಲ್ಲ. ಹೀಗಾಗಿ ಎಲ್ಲರೂ ಒಗ್ಗಟ್ಟಿನ ಹಿರಿಯರು, ಯುವಕರು ಮತ್ತು ಸಣ್ಣ ಇನ್ನಷ್ಟು ಯುವಕರು ಎಲ್ಲರೂ ಸೇರ್ಕೊಂಡು ಈ ಕಾಂಗ್ರೆಸ್ಸನ್ನು ಅಧಿಕಾರದಿಂದ ತೊಲಗಬೇಕು, ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ ಸರ್ಕಾರವನ್ನು ಬರಬೇಕು ಅನ್ನುವಂಥ ಎಲ್ಲರ ಸಾಮೂಹಿಕ ಪ್ರಯತ್ನವನ್ನು ನಡೀತಾ ಇದೆ. ಧನ್ಯವಾದ.
ಇದಿಷ್ಟು ಮಾಹಿತಿಯನ್ನು ಹಂಚಿಕೊಂಡಂತಹ ಭಗವಂತ್ ಖೂಬಾ ಅವರಿಗೆ ಧನ್ಯವಾದಗಳು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.